ನಾವು ಈ ಮುಳಬಾಗಲು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಾವು ಅಲ್ಲಿಗಳಿಗೆ ಹೋದಾಗ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಕ್ಕೆ ಹಳ್ಳಿಗಳಿಗೆ ಹೋದಾಗ ನಮಗೆ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ಗೊತ್ತಿದೆ ಆ ನಿರುದ್ಯೋಗ ಸಮಸ್ಯೆ ನಾವು ಹೆಣ್ಣು ಮಕ್ಕಳನ್ನ ಮಾತಾಡುವಾಗ ಹುಡುಗರನ್ನ ಯುವಕ ಯುವತಿಯರನ್ನ ಮಾತಾಡುವಾಗ ಅಲ್ಲಿಗದಲ್ಲಿ ಎಷ್ಟು ಮಟ್ಟರಿಗೆ ಇದೆ ಅಂತ ಗೊತ್ತಾಗುತ್ತೆ ಅವರಲ್ಲಿ ಪ್ರತಿಮೆ ಇದೆ ಆ ಪ್ರತಿಮೆಯನ್ನ ನಾವು ಆಚೆ ತರಬೇಕು ಈಗ ವಿಲೇಜ್ ಅಲ್ಲೇ ಕುತ್ಕೊಂಡ್ರೆ ಆ ಪ್ರತಿಮೆಯನ್ನು ನಾವು ಆಚೆ ಆಗಲ್ಲ ಈ ನಿಟ್ಟಿನಲ್ಲಿ ನಮ್ಮ ನಾಯಕರು ಎಲ್ಲ ಸೇರ್ಕೊಂಡು ನಮ್ಮ ಮಂಜನವರ ಅಣ್ಣನವರ ಸಹಕಾರದೊಂದಿಗೆ ನಾವು ಸಮಾಲೋಚನೆ ಮಾಡಿದಾಗ ಉದ್ಯೋಗ ಅವಕಾಶಕ್ಕಾಗಿ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡೋಣ ಅಂತ ಎಲ್ಲರೂ ನಮ್ಮ ಎಲ್ಲ ಗಣ್ಯಾತ ಗಣ್ಯರು ಎಲ್ಲ ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬಂತ ಬರ್ತೀವಿ ಯುವತಿ ಯುವತಿಯರು ಕೂಡ ಯುವಕ ಯುವತಿಯರು ಕೂಡ ನೀವು ಈ ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಎಷ್ಟು ಕಷ್ಟ ಅನ್ನೋದು ನಮಗೆಲ್ಲ ತಿಳಿದಿರೋ ವಿಷಯನೇ ಮುಂದಿನ ದಿನಗಳಲ್ಲಿ ಈ ಉದ್ಯೋಗ ಅವಕಾಶವನ್ನು ಕೊಡಬೇಕಾದ್ರೆ ನಾವು ಶಿಬಿರಗಳನ್ನು ಏರ್ಪಡಿಸಿದ್ರೆ ಇನ್ನೂ ಸ್ವಲ್ಪ ನಿಮಗೆ ಈಜಿ ಆಗುತ್ತೆ ಟ್ರೈನಿಂಗ್ ಸೆಂಟರ್ಗಳು ಈಗ ನಾವು ಏಕಾಏಕಿ ನಿಮಗೆ ಉದ್ಯೋಗ ಅವಕಾಶಕ್ಕೆ ಕಲ್ಪಿಸಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ರಂಗದಲ್ಲೂ ಶಾರ್ಟ್ ಟೈಮ್ ಶಿಬಿರಗಳನ್ನು ಏರ್ಪಡಿಸಿ ಆ ಶಿಬಿರಗಳ ಮೂಲಕ ನಿಮ್ಮ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಕ್ಕೆ ಮತ್ತು ಕಂಪನಿಗಳ ಜೊತೆಯಲ್ಲಿ ನಾವು ಒಂದು ಸೇತುವಾಗಿ ಕೊಂಡಿಯಾಗಿ ನಾವು ಕೆಲಸ ಮಾಡಬೇಕಂತ ತೀರ್ಮಾನ ಮಾಡಿಕೊಂಡಿದ್ದೀವಿ ನೀವು ಇಲ್ಲಿ ಯಾರಿಗಾದ್ರೂ ಅರ್ಸಮಾದು ಕೆಲಸ ಸಿಗಲಿಲ್ಲ ಅಂತಂದ್ರೆ ನಿರಾಶೆ ಆಗಬೇಡಿ ಹತ್ತು ಸಾವಿರಕ್ಕಿಂತ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶಗಳಿದೆ ಯಾರಿಗಾದ್ರು ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನು ಮಾಡ್ಕೊಳ್ ಮಾಡ್ಕೊಳ್ಳಂಗೆ ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಅಕಸ್ಮಾತ್ ನಾವು ಹಂತವಾಗಿ ಕ್ಲಿಯರ್ ಮಾಡ್ತೀವಿ ನಾವು ಮೂರು ವಿಷಯದಲ್ಲಿ ಕೆಲಸ ಮಾಡ್ಕೊಬೇಕಂತ ಒಂದು ದಿಟ್ಟ ನಿರ್ಧಾರವನ್ನು ಮಾಡ್ಕೊಂಡಿದೀವಿ ಒಂದು ಶಿಕ್ಷಣ ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ವಿಷಯದಲ್ಲಿ ಹಂತ ಹಂತವಾಗಿ ಇರುವ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತ ಅನ್ಕೊಂಡಿದ್ದೀವಿ ಯಾಕಂದ್ರೆ ನಮ್ಮ ಮುಲಭಾಗಲ ತಾಲೂಕದಲ್ಲಿ ಎಲ್ಲ ಬಡ ಬಡ ಬಡತನ ರೇಖೆಗಿಂತ ಕಡಿಮೆ ಆಡುವರು ಮತ್ತು ಕ್ಲಾಸ್ ಮಧ್ಯಮ ವರ್ಗದವರು ಮಾತ್ರ ಇದ್ದಾರೆ ಅದರಿಂದ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಒತ್ತು ಕೊಡ್ತಿದ್ದೀವಿ ಈಗ ನಾವು ಪ್ರತಿ ತಿಂಗಳು ಒಂದು ದೀರ್ಘ ಸಮಗಲಿ ಭವ ಅಂತ ಹೇಳಿಬಿಟ್ಟು ಒಂದು ಹೆಣ್ಣು ಮಕ್ಕಳಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಬೇಕಂತ ಆಯೋಜನೆ ಮಾಡಿದೀವಿ ಅದರ ಜೊತೆಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಪ್ರತಿ ಆರು ತಿಂಗಳಿಗೂ ಒಮ್ಮೆ ನಾವು ಶಿಕ್ಷಣದ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ಉದ್ಯೋಗ ಬಗ್ಗೆ ಆಗಲಿ ಯಾವುದಾದ್ರು ಒಂದು ರಂಗದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಮಕ್ಕಳ ಎಲ್ಲರೂ ಸೇರಿ ನಮ್ಮ ಕೊತ್ತೂರ ಮಂಜನವರ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನು ಮಾಡಬೇಕಂತ ತೀರ್ಮಾನ ಮಾಡಿದೀವಿ ನನಗೆ ನಾನು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಎಂ ಎಲ್ ಅಭ್ಯರ್ಥಿಯಾಗಿ ನನಗೆ ಇಲ್ಲಿ ಮಾಡ್ತಾರೆ ನಾನು ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ ಹತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿಯಲ್ಲಿ ಮೂರು ಗಂಟೆಗೆ ನನಗೆ ಹೇಳ್ತಾರೆ ನೀನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರಬೇಕು ನಿಮ್ಮನ್ನು ಅಭ್ಯರ್ಥಿಯಾಗಿ ಮಾಡ್ತೀವಿ ಅಂತ ಆ ವಿಷಯದಲ್ಲಿ ಇಲ್ಲಿ ಗನ್ನ ಗನ್ನರು ಇದ್ದಾರೆ ರಾತ್ರಿ ಮೂರು ಗಂಟೆಯಲ್ಲಿ ನನ್ನ ಮೇಲೆ ಅಭಿಮಾನ ಇಟ್ಟು ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ನಾನು ಇಲ್ಲಿ ಎಂ ಎಲ್ ಎಲ್ಬೇಕಂತ ನಾನು ಯೋಚನೆ ಮಾಡಿರುವುದಿಲ್ಲ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ವಿಶ್ವಾಸ ಇಟ್ಟು ರಾತ್ರಿ ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ಅದರಲ್ಲಿ ತುಂಬಾ ಜನ ಇಲ್ಲಿ ಗಣ್ಯಾತ್ ಗಣ್ಯರು ಇದ್ದಾರೆ ಅಭ್ಯರ್ಥಿ ಮಾಡಿ ಸುಮಾರು ನನಗೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ನನ್ನ ಮೇಲೆ ವಿಶ್ವಾಸ ಬಿಟ್ಟು ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದೀರಾ ಆ ಎಪ್ಪತ್ತೈದು ಸಾವಿರ ಜನ ನನ್ನ ಮೇಲೆ ವಿಶ್ವಾಸ ಬಿಟ್ಟಿದೆ ನಾನು ಏನೋ ಒಂದು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನಾದರೂ ಮಾಡಬೇಕು ಅಂತ ದಿಟ್ಟ ನಿರ್ಧಾರವನ್ನು ತಗೊಂಡುಕೊಂಡಿದ್ದೀನಿ ನನಗೆ ಅವರು ಋಣಾಕಾರ ತೀರ್ಕೋಬೇಕಂತ ದಿಟ್ಟ ನಿರ್ಧಾರ ಇಟ್ಟಿದ್ದೀನಿ ನನ್ನ ಮೇಲೆ ವಿಶ್ವಾಸ ಇಟ್ಟ ಕೊತ್ತೂರ ಮಂಜನನಾಗಲಿ ಇಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರಾಗ್ಲಿ ನನಗೆ ಟಿಕೆಟ್ ಕೊಡಕ್ಕೆ ಅವರು ನಿದ್ದೆ ಮಾಡಿಲ್ಲ ಊಟ ಮಾಡಿಲ್ಲ ಅಷ್ಟು ಕಷ್ಟಪಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಲು ಹೇಳ್ತಾ ಇದ್ದೀನಿ ನಾನು ಒಂದು ಉದ್ಯಮಿ ಆದರೂ ನನಗೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದೀರಾ ನಾನು ಬಿಸ್ನೆಸ್ ಮಾಡ್ತಾ ಇದ್ರು ಎಲ್ಲೇ ಇದ್ರು ನನಗೆ ಈ ಮುಳಭಾಗದ ಬಗ್ಗೆ ಈ ಮಹಾಜನತದ ಬಗ್ಗೆ ನನಗೆ ಕಾಳಜಿ ಇದೆ ಏನಾದರೂ ಒಂದು ದಿಟ್ಟ ನಿರ್ಧಾರ ತಗೊಂಡು ಏನಾದರೂ ಒಂದು ಮಾಡ್ಬೇಕು ಅನ್ಕೊಂಡಿದೀವಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಆ ಕಾರ್ಯಗಳನ್ನು ರೂಪಿಸ್ತೀನಿ ವೇದಿಕೆ ಅಲ್ಲ ದಯವಿಟ್ಟು ಕ್ಷಮಿಸಬೇಕು ಆದರೆ ರಾಜಕೀಯ ವೇದಿಕೆ ಅಲ್ಲದಿದ್ದರೂ ಸಹ ನಾವು ಕೆಲವು ರಾಜಕೀಯ ವಿಷಯಗಳನ್ನು ಮಾತಾಡಬೇಕಾಗುತ್ತೆ ಕ್ಷಮಿಸಬೇಕು ರಾಜಕೀಯದ ಬಗ್ಗೆ ಸ್ವಲ್ಪ ಅನಿಸಿಕೆಗಳನ್ನು ನಾನು ಅನ್ಸ್ಕೋಬೇಕಾಗುತ್ತೆ ನನಗೆ ನಮ್ಮ ಮಂಜನ ಮಂಜನಾ ಮಂಜನ ಅವರು ನನಗೆ ಪಕ್ಷದ ಸಂಘಟನೆ ಮಾಡಕ್ಕೆ ಕಾರ್ಯಕ್ರಮಗಳ ಮಾಡಕ್ಕೆ ನಮಗೆ ಎಲ್ಲ ರೀತಿಯೂ ಸಹಕಾರ ಮಾಡ್ತಾ ಇದ್ದಾರೆ ಮುಖಂಡರು ಸಹ ನನಗೆ ಸಹಕಾರ ಮಾಡ್ತಾ ಇದ್ದಾರೆ ಆ ಸಹಕಾರ ಜೊತೆಗೆ ಮುಖಂಡರ ನಮ್ಮ ಮಂಜನಲ್ಲಿ ಕೆಲವು ಮನವಿಗಳನ್ನು ಮಾಡ್ಕೊತೀನಿ ರಾಜಕೀಯ ಅಂದ್ರೆ ನಾವು ಅಭಿವೃದ್ಧಿಯಲ್ಲಿ ನಾವು ನಾವು ದಿಟ್ಟ ನಿರ್ಧಾರವನ್ನು ತಗೋಬೇಕಾಗುತ್ತೆ ಅಭಿವೃದ್ಧಿ ವಿಷಯದಲ್ಲಿ ಈ ಮುಳಭಾಗಲ ಅಭಿವೃದ್ಧಿ ವಿಷಯದಲ್ಲಿ ನಾವು ರಾಜಕೀಯ ಮಾಡಲ್ಲ ಆದರೆ ನಾವು ಮುಳಬಾಗಲ ಅಭಿವೃದ್ಧಿಗೆ ಮಾತ್ರ ನಾವು ಗಮನ ಕೊಡ್ತೀವಿ ಆ ಮುಗ ಮುಳಭಾಗಲ ಅಭಿವೃದ್ಧಿ ವಿಷಯದಲ್ಲಿ ಎರಡು ಬೇಡಿಕೆಗಳನ್ನು ಎರಡು ಮೂರು ಬೇಡಿಕೆಗಳನ್ನು ನಮ್ಮ ಅವರ ಹತ್ರ ಇಡ್ತೀನಿ ನಮ್ಮ ಮಂಜುನಾಥ್ ಅವರು ನಮ್ಮ ಜಿಲ್ಲಾ ಮಂತ್ರಿಗಳ ಸಹಕಾರದಿಂದ ನಮ್ಮ కాంగ్రెస్ పక్షద నర్కొండీ ములభాగ్ అభివృద్ధి గోసర ఎరడు నేను రిక్వెస్ట్ పడుకున్న ఆ కార్యక్రమం నడుస్కోడే వినత్కొంతి ముగ్ర అభివృద్ధి గోసర ముల యోజనా ప్రాధికార ఎలా కౌన్సిలర్ నగరసభ సదస్యర ఇవర నీగ కాంగ్రెస్ పక్షర ಈ ನಿಯೋಗ ಈ ನಿಯೋಗವನ್ನು ಕರ್ಕೊಂಡೋಗಿ ಮುಳಭಾಗಲ ಸಮಗ್ರ ಅಭಿವೃದ್ಧಿಗೋಸ್ಕರ ಮುಳಬಾಗಲ ಯೋಜನಾ ಪ್ರಾಧಿಕಾರವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿವರಿಸ್ಕೊಳ್ತಾ ಇದ್ದೀನಿ ಮುಳಭಾಗಲದಲ್ಲಿ ನೀರಾವರಿ ಸಮಸ್ಯೆ ತುಂಬಾ ಇದೆ ಟ್ರಾಕ್ಟರ್ ಎಷ್ಟೆಷ್ಟು ಓಡಾಡ್ತಾವೆ ಅಂತ ಗೊತ್ತಿದೆ ಶಾಶ್ವತವಾಗಿ ಕುಡಿಯುವ ನೀರಿನ ಬಗ್ಗೆ ಸಮಸ್ಯೆ ಬಗ್ಗೆ ನಿವಾರಣೆ ಮಾಡಬೇಕು ಈಗ ನಮ್ಮದೇ ಆದಂತಹ ಸಹಕಾರ ಇರುವುದರಿಂದ ನಮ್ಮ ಜಿಲ್ಲಾ ಮಂತ್ರಿಗಳ ಸಹಕಾರದೊಂದಿಗೆ ನಿಮ್ಮ ಸಹಕಾರದೊಂದಿಗೆ ಕುಡಿಯುವ ನೀರಿನ ಶಾಶ್ವತ ಪರಿಹಾರಕ್ಕಾಗಿ ನಮ್ಮ ಖಾಸಗಿ ಕಸಬಾ ಹೋಬಲಿಯಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ನಿಗದಿಪಡಿಸಿ ಒಂದು ಡ್ಯಾಮ್ ಅನ್ನು ನಿರ್ಮಾಣ ಮಾಡಿ ಆ ಡ್ಯಾಮ್ ಮುಖಾಂತರ ಶಾಶ್ವತವಾದ ನೀರಾವರಿಗೆ ಒತ್ತು ಕೊಡಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಂತೀನಿ ನೀವು ಆವಾಗವಾಗ ಮುಳಬಾಗಲು ಒಂದು ಕಣ್ಣಾದ್ರೆ ಕೋಲಾರ ಒಂದು ಕಣ್ಣು ಅಂತ ನೀವು ಆವಾಗವಾಗ ಹೇಳ್ತಾ ಇರ್ತೀರಾ ಮುಳಬಾಗ ಕೋಲಾರ ಒಂದು ಕಣ್ಣಲ್ಲ ಎರಡು ಕಣ್ಣು ಕೋಲಾರ ಆದ್ರೆ ಮುಳುಬಾಗಲು ಹಾರ್ಟ್ ನಿಮ್ಮ ಹೃದಯ ಅದರಿಂದ ದಯವಿಟ್ಟು ಈ ಮುಳಭಾಗಲ ಬಗ್ಗೆ ನೀವು ಒತ್ತು ಕೊಡಬೇಕು ಈ ನಿರುದ್ಯೋಗದ ಸಮಸ್ಯೆ ಕೂಡ ತುಂಬಾ ಇದೆ ಅಲ್ಲಿಗಳಿಗೆ ಹೋದಾಗ ಈ ನಿರುದ್ಯೋಗ ಸಮಸ್ಯೆ ಬಗ್ಗೆ ಗೊತ್ತಾಗುತ್ತೆ ಅದರಿಂದ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಾದ್ರೆ ಕಾಂಗ್ರೆಸ್ ಪಕ್ಷದಿಂದ ವರ್ಷ ವರ್ಷನು ಹಂತ ಹಂತವಾಗಿ ಈ ನಿರುದ್ಯೋಗ ಸಮಸ್ಯೆವನ್ನು ನಿವಾರಣೆ ಮಾಡಲು ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ ಹಾಗೆ ಕಾಂಗ್ರೆಸ್ ನಮ್ಮ ಕೊತ್ತೂರು ಮಂಜೂರಲ್ಲಿ ಒಂದು ಮನವಿ ಯಾವ್ದಾದ್ರು ಇಂಡಸ್ಟ್ರಿಗೆ ಏನಾದರೂ ತಾವು ಪ್ರಪೋಸಲ್ ಮಾಡಿದ್ರೆ ಒಳ್ಳೇದಂತ ನಾನು ಈ ಸಂದರ್ಭದಲ್ಲಿ ಕಷ್ಟಕರ ವಿಷಯ ಆದರೂ ಎಲ್ಲರ ಸಮ್ಮುಖದಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೀನಿ ಹಾಗೆ ಇದೇ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳಿದೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಈಗ ಸಮಯ ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕಾಗತ್ತೆ ನನ್ನ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಪೋರ್ಟ್ ಮಾಡಿರುವಂತ ಮುಂಚೂಣಿ ಘಟಕದ ಎಲ್ಲ ನನ್ನ ಕಾಂಗ್ರೆಸ್ ಮಿತ್ರರು ಕಾರ್ಯಕರ್ತರು ಮುಖಂಡರು ಕಂಪನಿಯವರು ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಡಿಯಾದವರು ಪತ್ರಿಕಾ ಮಿತ್ರರು ಎಲ್ಲ ನನ್ನ ಸಪೋರ್ಟ್ ಮಾಡಿದಂತ ಎಲ್ಲ ಮಿತ್ರರು ನಿರುದ್ಯೋಗಿ ಯುವಕ ಯುವತಿಯರು ಅನ್ನ ತಮ್ಮಂದರು ಎಲ್ಲರಿಗೂ ನಿಮಗೆ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ